ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಹೋದ ವಿಡಿಯೋದಲ್ಲೇ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ಕೊಂಡಿದ್ದೆ. ನನ್ನ ತಂಗಿಯವ್ರು ಬಂದಿದ್ದಾರೆ, ಹೊರಗಡೆ ಹೋಗಿದ್ದೀವಿ, ಆನೆಗಳು ನೋಡಕ್ ಬಂದಿದ್ದೀವಿ ಅಂತ. ಆನೆಗಳನ್ನ ನೋಡ್ಕೊಂಡು ನಾವು ಅಲ್ಲೇ ರಾಮಣ್ಣ ಆಹಾರ ಗುಡಿ ಅಂತ ಇದೆ ರಾಮಸ್ವಾಮಿ ಹತ್ರ, ಅಲ್ಲಿ ನಮ್ಗೆ ದೋಸೆಗಳೆಲ್ಲ ಇಷ್ಟ ಆಗುತ್ತೆ, ಅಲ್ಲಿಗೆ ಹೋಗೋಣ ಅಂತ ಹೋಗಿದ್ವಿ. ಆದ್ರೆ ಅಲ್ಲಿ ಅವತ್ತು ಅಥರ್ವ ಗಣಪತಿ ಇದೆಯಲ್ಲ, ಗೆಳೆಯರ ಬಳಗ, ಅದು ದೊಡ್ಡ ಗಣಪತಿ ವೈರಲ್ ಆಗಿದ್ದಂತಹ, ಮೈಸೂರಿಗೆ ವೈರಲ್ ಆಗಿದ್ದಂತಹ ದೊಡ್ಡ ಗಣಪತಿ, ಅದು ವಿಸರ್ಜನೆ ಇತ್ತು. ನಮಗೆ ಗೊತ್ತಿರ್ಲಿಲ್ಲ. ನಮಗೆ ಅಲ್ಲಿ ಊಟ ಕೂಡ ಸಿಗ್ಲಿಲ್ಲ, ಯಾಕಂದ್ರೆ ಕ್ಲೋಸ್ ಆಗಿತ್ತು ರಾಮಣ್ಣ ಆಹಾರ ಗುಡಿ. ಅದಕ್ಕೋಸ್ಕರ ನಾವು ಗಣಪತಿ ಎಲ್ಲ ವಿಸರ್ಜನೆ ಎಲ್ಲ ನೋಡ್ಕೊಳ್ಳೋಣ ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಇದ್ಬಿಟ್ಟು ಅಂದ್ಬಿಟ್ಟು ಗಣಪತಿ ಬಿಡೋದ್ನ ನೋಡ್ಕೊಂಡು ಮಕ್ಕಳನ್ನೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ವೀರಗಾಸೆ ಎಲ್ಲ ಬಂದಿತ್ತಲ್ವಾ, ಅದನ್ನೆಲ್ಲ ನೋಡಕ್ಕಂತೆ ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ, ಅಷ್ಟೊಂದು ಇಷ್ಟ ಪಡ್ತಾರೆ ಮಕ್ಳುಗಳು. ನನ್ ಮಗ ಅಂತೂ ಅದ್ರಲ್ಲಿ ಹೇಳ್ಬೇಕು ಅಂತಂದ್ರೆ ಒಂದು ಪೂಜೆ ಮಾಡ್ಬೇಕಾದ್ರೆ ಗಂಟೆ ಬಾರ್ಸಿದ್ರುನು ಡ್ಯಾನ್ಸ್ ಮಾಡ್ತಾನೆ. ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ ಒಂದ್ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಎಲ್ಲಾರಿಗೂನು ನಾವೊಂದು ಹಾಫ್ ಆನ್ ಅವರೇ ಇದ್ವಿ ಅಲ್ಲಿ, ಎಲ್ಲ ತೋರಿಸ್ಕೊಂಡು ಬಂದ್ವಿ. ತುಂಬಾನೇ ವೆರೈಟಿ ಬಂದಿತ್ತು ಇಲ್ಲೂ ಕೂಡ. ತುಂಬಾನೇ ಮಕ್ಳೆಲ್ಲ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಿದ್ರು, ದೊಡ್ಡೋರು ಕೂಡ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಿದ್ರು. ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ, ವಾಯ್ಸು ಕೊಡಕ್ಕಾಗ್ತಿಲ್ಲ. ಆದ್ರೆ ತುಂಬಾ ದಿವಸದಿಂದ ಈ ವಿಡಿಯೋ ಅಪ್ಲೋಡೇ ಮಾಡಿರ್ಲಿಲ್ಲ, ಒಂದ್ ವೀಕಿಂದ. ಅದಕ್ಕೋಸ್ಕರ ಮಾಡ್ಬಿಡೋಣ ಅಂದ್ಬಿಟ್ಟು ನಾನಿವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೇನೆ ನನ್ನ ತಂಗಿ ಮಗಳಂತೂ ಸ್ವಲ್ಪ ಭಯ ಪಡ್ತಿದ್ಲು, ಅಲ್ಲಿ ಇದ್ದಿತ್ತಲ್ಲ ಗೊಂಬೆಗಳೆಲ್ಲ ಇತ್ತಲ್ಲ ಅದನ್ನ ನೋಡಿ. ಅದಾದ್ಮೇಲೆ ಅವಳು ಕೂಡ ಖುಷಿ ಆದ್ಲು. ಏನಿಲ್ಲ ಗೊಂಬೆಗಳಮ್ಮ ಅದು ಆ ತರ ಹಾಕೊಂಡಿರೋದಷ್ಟೇ, ಅಂಕಲ್ ಅವ್ರು ಆ ತರ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಅವಳು ಕೂಡ ಸುಮ್ನೆ ಆಗ್ತಾ ಇದ್ಲು. ಇಲ್ಲೂ ಕೂಡ ಮಧ್ಯಾಹ್ನ ಎಲ್ಲ ಪ್ರಸಾದ ಕೂಡ ಇತ್ತು. ಅವತ್ ಕೂಡ ಹೇಳಿದ್ರು ಅವರು ಬಿಡೋ ದಿವ್ಸ ಯಾವಾಗ ಬಿಡ್ತೀವಿ ಅಂತ ಹೇಳಿದ್ರಲ್ವಾ, ಅದೇ ನಮ್ಗೆ ಬರಕ್ಕೆ ಆಗಿರ್ಲಿಲ್ಲ, ಹೋಗೋಣ ಅಂತ ಅನ್ಕೊಂಡಿದ್ವಿ. ಇವತ್ತೇ ಬಿಡ್ತಾರೆ ಅಂತ ನಮ್ಗೆ ಕನ್ಫರ್ಮ್ ಇರ್ಲಿಲ್ಲ, ಆದ್ರೆ ಯಾವತ್ ಬಿಡ್ತಾರೆ ಅಂತ ಮರ್ತೋಗ್ಬಿಟ್ಟಿತ್ತು. ನೋಡೋಣ ಹಾಗೆ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ. ವೀರಗಾಸೆ ಎಲ್ಲ ಇದೆಯಲ್ಲ ನೋಡಿ, ಅಲ್ಲಿ ದೇವ್ರ ಮೇಲೆ ಹತ್ಬಿಟ್ಟು ಇವಾಗ ಮೇಲೆ ಹೋಗ್ತಿದೆ ಅಲ್ವಾ, ಅದನ್ನ ನೋಡಕ್ಕೆ ಒಂದ್ ಖುಷಿ ಆಗ್ತಿದೆ. ಇದು ತುಂಬಾನೇ ದೊಡ್ಡದು ಅಗ್ಲ ಇತ್ತು, ಜಾಸ್ತಿ ಅಗ್ಲ ಇತ್ತು. ಅದಕ್ಕೇನೆ ಅಯ್ಯಪ್ಪ ಹೆಂಗ್ ತಗೊಂಡ್ ಹೋಗ್ತಾರೆ, ಇಷ್ಟೊಂದ್ ವೆಯ್ಟ್ ಇರುತ್ತಲ್ವಾ ಅದು ಅಂತ ನಾನ್ ಹೇಳ್ತಾ ಇದ್ದೆ ನನ್ ತಂಗಿಗೆ. ಅದಕ್ಕೆ ಅದು ಅಷ್ಟೊಂದ್ ವೆಯ್ಟ್ ಇರಲ್ಲ ಕಣೆ, ಅದು ಮಣ್ಣಿಂದ ಮಾಡಿರೋದಲ್ಲ ಅಂತ ಹೇಳ್ತಾ ಇದ್ಲು. ಅದಕ್ಕೇನೆ ಅವಾಗ ಗೊತ್ತಾಯ್ತು ನನ್ಗೆ, ಓ ಅಷ್ಟೊಂದ್ ವೆಯ್ಟ್ ಇರಲ್ವಾ ಅದು, ನಾನ್ ಅನ್ಕೊಂಡಿದ್ದೆ ತುಂಬಾನೇ ವೆಯ್ಟ್ ಇರುತ್ತೆ, ಎತ್ತಕ್ಕಾಗಲ್ವೇನೋ, ಹೆಂಗ್ ತಗೊಂಡ್ಬರ್ತಾರೆ ಇದು, ಹೆಂಗ್ ಅದನ್ನೆಲ್ಲ ತಗೊಂಡೋಗ್ತಾರೆ ಅಂತ ಎಲ್ಲ ಅನ್ಕೊಂತಾ ಇದ್ದೆ. ಅಷ್ಟೊತ್ತಿಗೆ ಅವಳು ಹೇಳಿ ನನ್ಗೆ ಕನ್ಫರ್ಮ್ ಮಾಡಿದ್ಲು, ಅಷ್ಟೊಂದ್ ವೆಯ್ಟ್ ಇರಲ್ಲ ಅದು, ಅದಕ್ಕೋಸ್ಕರ ಅದಕ್ಕೆ ಕಟ್ಟಿರೋದು ಅಷ್ಟೇ ಅಂತ. ಇಲ್ಲೂ ಅಷ್ಟೇ ಮಕ್ಳಿಗೆಲ್ಲ ಖುಷಿ ಆಗೋ ತರ ತುಂಬಾನೇ ಏನಂತಾರೆ ಅದಕ್ಕೆ, ವೇಷ ಹಾಕೊಂಡಿರ್ತಾರಲ್ವ, ಅದೆಲ್ಲ ಇತ್ತು. ತಾತ ಅಜ್ಜಿ ಥರದ್ದು ಎಲ್ಲ ಥರದ್ದು ಇತ್ತು. ತುಂಬಾನೇ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಸ್ಕೊಂಡು ನಾವು ಬಂದ್ವಿ. ಮತ್ತೆ ಊಟಕ್ಕೆ ಎಲ್ಲಿ ಹೋಗೋಣ ಅನ್ಕೊಂಡ್ವಿ. ಅಷ್ಟರಲ್ಲಿ ನೀವು ಇನ್ನೊಂದು ವಿಡಿಯೋ ಹಾಕಿದ್ರಲ್ಲ ಅಂತ ನಾವೇನೆ, ನಾವು ಅವತ್ತು ಹೋಗಿದ್ವಲ್ಲ ಕನ್ನೇಗೌಡ ಟೈಗರ್ಸ್, ಅಲ್ಲಿಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋದ್ವಿ ನನ್ನ ತಂಗಿನ. ಬಾ ಅಲ್ಲೂ ಕೂಡ ತೋರಿಸ್ತೀವಿ, ಇನ್ನ ಬಿಟ್ಟಿರಲ್ಲ ಅನ್ಕೊಂತೀನಿ ಅಂದ್ಬಿಟ್ಟು ಅಲ್ಲಿಗೂ ಕೂಡ ಕರ್ಕೊಂಡು ಹೋದ್ವಿ. ಅಲ್ಲಿ ಕೂಡ ನಾವು ಪೂಜೆ ನಡೀತಾ ಇತ್ತು. ಅಷ್ಟರಲ್ಲಿ ಪೂಜೆ ಎಲ್ಲ ನೋಡ್ಕೊಂಡು.
ಇವಾಗಂತೂ ಸುತ್ತಮುತ್ತ ಎಲ್ಲ ಕಡೆ ಗಣಪತಿ ಬಿಡ್ತಿದ್ದಾರೆ. ನಮ್ಮ ಮನೆಗೆಲ್ಲ ಸೌಂಡ್ ಕೇಳಿಸಿದ ತಕ್ಷಣ ಅಮ್ಮ ಅಲ್ಲೋ ಗಣಪತಿ ಬಿಡ್ತಿದ್ದಾರೆ ಬಾರಮ್ಮ ಹೋಗೋಣ ಅಂತಾನೆ ನನ್ ಮಗ. ಆದ್ರೆ ಏನ್ ದಿನ ದಿನ ಎಲ್ಲ ಗಣಪತಿ ನೋಡಕ್ ಕರ್ಕೊಂಡ್ ಹೋಗಕ್ಕಾಗಲ್ಲ, ಸುಮ್ನೆ ಇರು ಅಂತ ಅಂದ್ರೆ ಅವ್ನಿಗೆ ಫುಲ್ ಅಳದೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆಮೇಲೆ ನಾವು ಎಷ್ಟಾಗುತ್ತೆ ಅಷ್ಟು ದೊಡ್ಡ ದೊಡ್ಡ ಗಣಪತಿ ಇರೋದೆಲ್ಲ ಕರ್ಕೊಂಡ್ ಹೋಗ್ತೀವಿ. ಇವ್ನ್ ನೋಡಿದ್ರೆ ಎಲ್ಲ ಎಲ್ಲೆಲ್ಲಿ ಸೌಂಡ್ ಕೇಳಿಸುತ್ತೆ ಅಲ್ಲೆಲ್ಲ ಕರ್ಕೊಂಡ್ ಹೋಗು ಅಂತಂದ್ರೆ ಎಲ್ ಕರ್ಕೊಂಡ್ ಹೋಗಕ್ಕಾಗುತ್ತೆ ಪಾಪ, ಹಂಗೆಲ್ಲ ಕೇಳ್ಬಾರ್ದು ಅಂತ ನಾನ್ ಕೂಡ ಒಂದ್ ಸ್ವಲ್ಪ ಸಮಾಧಾನ ಮಾಡ್ದೆ. ಅದಾದ್ಮೇಲೆ ಹೇಳಿದ್ನಲ್ವಾ ಕನ್ನೆಗೋಡಕ್ ಬಂದ್ವಿ ಅಂತ, ಅಲ್ಲೂ ಕೂಡ ನನ್ ಮಕ್ಳೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಇದ್ರು. ಅದಾದ್ಮೇಲೆ ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ತುಂಬಾನೇ ಖುಷಿಯಾಗಿತ್ತು. ಯಾಕಂದ್ರೆ ನನ್ ತಂಗಿ ಮಗ್ಳಿಗ್ ತೋರ್ಸಕ್ಕೆ ಅಂತ ಇಷ್ಟ ಅವಳಿಗೆ, ಇಲ್ಲಿಗ್ ಬರೋದು ಇಲ್ಲಿ ನೋಡೋದಂದ್ರೆ ಅಮ್ಮಮ್ಮ ಎಷ್ಟೊಂದ್ ಇಷ್ಟ ಅಂದ್ರೆ ಅಷ್ಟೊಂದ್ ಇಷ್ಟ. ಇದು ಕೂಡ ಸಖತ್ತಾಗಿತ್ತು. ಇದು ಹೈಟ್ ಅಲ್ಲಿ 5 ಆನೆ ಏನಂತಾರೆ ಕುದುರೆಗಳೆಲ್ಲ ಇತ್ತು, ಹೈಟ್ ಇತ್ತಲ್ಲ, ಸಖತ್ತಾಗಿತ್ತು. ಅದಾದ್ಮೇಲೆ ಇದ್ ನಮ್ ಮನೆ ಪಕ್ಕನೇ ಇದ್ರು ನಮಗ್ ಗೊತ್ತಿಲ್ಲ, ನಮ್ಮ ಮನೆ ರೋಡಲ್ಲೇ ಇರೋದು ಪಕ್ಕ ಅಂದ್ರೆ ಸ್ವಲ್ಪ ದೂರ ಅಷ್ಟೇ, ವಾಕಬಲ್ ಡಿಸ್ಟೆನ್ಸ್. ಅಲ್ಲಿಗೆನೆ ಬಂದ್ವಿ, ಗ್ರಿಲ್ಲಿಂಗ್ಗೆ ಹೋಗ್ಬಿಡೋಣ ಅಂತ. ಆದ್ರೆ ಇಲ್ಲಿ ಬೌಲ್ಸ್ ಎಲ್ಲ ಸಿಗುತ್ತೆ ಬಿರಿಯಾನಿ ತರದೇ, ಆದ್ರೆ ಬಿರಿಯಾನಿ ಎಲ್ಲ ಸಿಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ಏನೇನೆಲ್ಲ ಸ್ನಾಕ್ಸ್ ತರ ಸಿಗ್ತಾ ಇತ್ತು, ರೋಲ್ಸ್ ಆಗಿರ್ಬೋದು, ಪ್ಲೇಟ್ ರೋಲು ಆ ತರ, ಫಾರಿನ್ ಅನ್ಸುತ್ತೆ ಗೊತ್ತಿಲ್ಲ, ಅದ್ರ ಹೆಸರುಗಳೇ ನನಗೆ ನೆನಪಿರ್ತಿರ್ಲಿಲ್ಲ ಆ ತರ. ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದ್ಸರಿ ಯಾವಾಗಾರು ಹೋಗ್ಬೇಕು ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನಾವು ತಗೊಂಡಿದ್ದಿದ್ದ ಐಟಮ್ಸ್ಗಳೆಲ್ಲ. ಅಲ್ಲಿ ನಾವು ಹೋಗಿದ್ದಿದ್ದ ದಿನ ಒಬ್ರು ಯೂಟ್ಯೂಬರ್ ಬಂದಿದ್ರು, ಫೇಮಸ್ ಯೂಟ್ಯೂಬರು, ಮೈಸೂರಿಗೆ ಮಾಡ್ತಿರ್ತಾರೆ. ನಮ್ ತಂಗಿಗಿಂತ ನಮ್ಮ ಅಮ್ಮನೇ ಫಸ್ಟ್ ಕಂಡು ಹಿಡ್ದಿದ್ದು. ಅಮ್ಮ ಅವರು ಯೂಟ್ಯೂಬರ್ ಅಲ್ಲೇನಮ್ಮ ಮಾಡ್ತಾರಲ್ಲ ಅವರು ಸುಧೀಶ್ ಅಂತ ಮಾಡ್ತಾರಲ್ವಾ, ಆ ಸರ್ ಬಂದಿದ್ರು, ಸುಧೀಶ್ ಕೊಟ್ಟಿಕಲ್ಲು ಅಂತ ಇದೆ ಅನ್ಸುತ್ತೆ ಅವ್ರದ್ದು ಯೂಟ್ಯೂಬ್ ಚಾನಲ್. ಯಾಕಂದ್ರೆ ನಮ್ಮ ಮನೇಲಿ ಯಾವಾಗ್ಲೂ ಈ ತರದ್ದು ಇಲ್ಲಿ ಮೈಸೂರಲ್ಲಿ ಪ್ಲೇಸಸ್ಸು ಅದು ಇದು ಎಲ್ಲ ನೋಡ್ತಾ ಇರ್ತಾರಲ್ಲ ಮಕ್ಕಳು, ಅದ್ರಲ್ಲಿ ಅವರು ನೋಡಿದ್ದಾರೆ, ಅವರು ಅಬ್ಸರ್ವ್ ಮಾಡಿ ಬಂದ್ ಹೇಳಿದ್ರು. ಆದ್ರೆ ನಾವೆಲ್ಲ ಮಾತಾಡ್ಸಕ್ಕೇನ್ ಹೋಗ್ಲಿಲ್ಲ, ಅವರು ಫ್ಯಾಮಿಲಿ ಜೊತೆ ಬಂದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ಅದಾದ್ಮೇಲೆ ಮಾರ್ನಿಂಗ್ ನಾವು ರೆಡಿ ಆಗ್ಬಿಟ್ಟು ಮತ್ತೆ ಅರಮನೆ ಹತ್ರ ಹೋಗೋಣ, ದೊಡ್ಡಪ್ಪ ಅಲ್ಲಿ ಸ್ನಾನ ಮಾಡ್ತಿರುತ್ತಲ್ಲ ಅಲ್ಲಿಗೆ ಹೋಗೋಣ ಹಬ್ಬ ದೊಡ್ಡಪ್ಪ ಅಂತ ಹೇಳ್ತಾ ಇದ್ಲು ಪಾಪು. ಅದಕ್ಕೆ ಎಲ್ರು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಅರಮನೆ ಹತ್ರ ಹೋಗೋಣ ಆನೆ ನೋಡಕ್ಕೆ ಅಂದ್ಬಿಟ್ಟು ಮತ್ತೆ ಹೊರಟ್ವಿ. ಮಕ್ಳಂತೂ ತುಂಬಾನೇ ಖುಷಿ ಪಡ್ತಾ ಇದ್ರು. ಯಾಕಂದ್ರೆ ನಾನ್ ನನ್ ದೊಡ್ಡ ಮಗ್ಳನ್ನ ಕರ್ಕೊಂಡ್ ಹೋಗಿರ್ಲಿಲ್ಲ ಹೋದ್ ಸರಿ ಹೋದಾಗ, ಅವಳಿಗೆ ತೋರ್ಸಿದ್ರೆ ಆಯ್ತು ಅಂತ. ಹಾ ಚಿಕ್ಕಿ ನನ್ನನ್ನು ಕರ್ಕೊಂಡೇ ಹೋಗಿಲ್ಲ ಇವ್ರು, ನಾನು ಇದೇ ಫಸ್ಟ್ ಹೋಗ್ತಾ ಇರೋದು ಅಂತ ಅವಳು ಕೂಡ ಶೇರ್ ಮಾಡ್ಕೊಂತಾ ಇದ್ಲು ಅವ್ರ ಚಿಕ್ಕಿ ಜೊತೆ. ಒಂದ್ ಒಂಟೆ ಇದೆ ಅಂತ ಅವತ್ತು ಹೋದ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಆ ಒಂಟೆ ಈ ಸರಿ ನಮ್ಗ್ ಕಾಣಿಸ್ತು, ಅಲ್ಲೇನೆ ಕಟ್ ಹಾಕಿದ್ರು. ವಿಡಿಯೋ ಎಲ್ಲೋ ಮಿಸ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಅಪ್ಲೋಡ್ ಮಾಡ್ಲಿಲ್ಲ.
ಗಾಡಿ ನಾವು ಫೋರ್ ವೀಲರ್ ಅಲ್ಲಿ ಬಂದಿರೋದ್ರಿಂದ ಒಳಗಡೆ ತರಕ್ ಆಗ್ಲಿಲ್ಲ. ಅಲ್ಲಿಂದ ನಡ್ಕೊಂಡು ಇವಾಗ ನಾವು ಆನೆ ಇರೋ ಪ್ಲೇಸಿಗೆ ಬಂದ್ವಿ. ತುಂಬಾನೇ ರಶ್ ಆಗಿತ್ತು. ಇವಾಗ ಸ್ವಲ್ಪ ಒಳಗಡೆ ಎಲ್ಲ ಬಿಡೋದು ಅವ್ರು ಕಂಟ್ರೋಲ್ ಮಾಡ್ತಾ ಇದಾರೆ, ಜಾಸ್ತಿ ಯಾರನ್ನೂ ಜನಗಳನ್ನ ಬಿಡ್ತಾ ಇಲ್ಲ. ಆದ್ರೂ ಕೂಡ ರಿಕ್ವೆಸ್ಟ್ ಮಾಡಿದ್ವಲ್ವಾ, ಹಾಗಾಗಿ ಬಿಟ್ರು. ಒಳಗಡೆ ಬಂದ್ವಿ ನಾವು. ಆದ್ರೆ ಒಳಗಡೆನೂ ಕೂಡ ಬ್ಯಾರಿಗೇಡ್ಸ್ ಎಲ್ಲ ಅಷ್ಟ್ ಹಾಕಿರ್ಲಿಲ್ಲ, ಹತ್ರನೇ ಹೋಗ್ಬೋದಿತ್ತು ಫಸ್ಟ್ ಎಲ್ಲ. ಇವಾಗ ಎಲ್ಲಾ ಕಡೆ ಬ್ಯಾರಿಗೇಡ್ಸ್ ಇಂದ ಫುಲ್ ಕವರ್ ಮಾಡ್ಬಿಟ್ಟಿದ್ದಾರೆ, ಹೋಗಕ್ಕಾಗಲ್ಲ ಆನೆಗಳ ಹತ್ರ ಎಲ್ಲ ಜಾಸ್ತಿ ಫೋಟೋ ತೆಗೆಸ್ಕೊಳಕ್ಕೆ. ಫುಡ್ ಎಲ್ಲ ಕೊಡ್ತಾ ಇದ್ರು, ಅದಕ್ಕೆ ಸ್ನಾನ ಮಾಡ್ಸೋದು ಒಂದಾದ್ಮೇಲೆ ಒಂದಕ್ಕೆ ಸ್ನಾನ ಮಾಡಿಸ್ತಾ ಇದ್ರು. ಏನಂದ್ರೆ ಆನೆ ಸ್ನಾನ ಮಾಡ್ಸೋ ಹತ್ರ ಅಂತೂ ಚೆನ್ನಾಗಿ ಹೋಗಿ ನೋಡ್ಬೋದಿತ್ತು. ಅಲ್ಲಂತೂ ಫುಲ್ಲು ದೂರದಿಂದನೇ ನೋಡ್ಬೇಕು, ಇವಾಗ ಹತ್ರ ಎಲ್ಲ ಹೋಗಕ್ಕಾಗಲ್ಲ. ಎಲ್ಲ ನೋಡ್ಕೊಂಡ್ವಿ. ಈ ವಿಡಿಯೋಸ್ ಎಲ್ಲ ನನ್ನ ತಂಗಿ, ನಾನೊಂದ್ಸರಿ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ನನ್ನ ತಂಗಿನೇ ಜಾಸ್ತಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಮಾಡ್ಕೊಳ್ಳಿಲ್ಲ. ನೀನ್ ಮಾಡ್ಕೊ, ನೀನ್ ಹಾಕು, ನಾನ್ ಸ್ವಲ್ಪ ಸ್ವಲ್ಪ ಆಗ್ಲೇ ಅಲ್ಲಿ ಇಲ್ಲಿ ಒಂದ್ ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡೆ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ದೂರದಿಂದ ನೋಡ್ಬೇಕು ಇವಾಗ ಅಂತ. ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ. ಕಾರ್ ಆ ಕಡೆ ಇದ್ರೆ ಪಾಸ್ ಆಗೋರಿಗೆ ಮಾತ್ರ ಬಿಡ್ತಿದ್ದಾರೆ, ಹತ್ರ ಎಲ್ಲ ಹೋಗಕ್ಕೆ ಬಿಡ್ತಾ ಇಲ್ಲ. ಮತ್ತೆ ಅಭಿಮನ್ಯು ಹತ್ರನೂ ಬಿಡಲ್ಲ ಇವಾಗ, ಅಭಿಮನ್ಯು ಹತ್ರನೂ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಒಂದ್ ಸ್ವಲ್ಪ ದಿನನೇ ಇರೋದ್ರಿಂದ ತುಂಬಾ ಜನ ಕ್ರೌಡ್ ಜಾಸ್ತಿ ಆಗ್ತಾ ಇದೆ ಒಳಗಡೆ ಬರೋದು, ಮತ್ತೆ ಹೊರಗಡೆನೂ ಕೂಡ ತುಂಬಾ ಕ್ರೌಡ್ ಆಗ್ತಿದ್ದಾರೆ ಅಂದ್ಬಿಟ್ಟು ಎಲ್ಲ ರೆಸ್ಟ್ರಿಕ್ಷನ್ ಮಾಡ್ಬಿಟ್ಟಿದ್ದಾರೆ ಇವಾಗ. ಆದ್ರೂ ಕೂಡ ಇಷ್ಟು ದೂರದಿಂದ ನೋಡಿ ಖುಷಿ ಆಯ್ತು, ಮಕ್ಕಳು ಕೂಡ ಎಲ್ಲ ನೋಡಿ ಖುಷಿ ಪಟ್ರು. ಮತ್ತೆ ಇವಾಗ ಹೋಗ್ತಿದ್ದಾನಲ್ಲ ಅವನೇ ಕಂಜನ್, ಯಾವಾಗ್ಲೂ ಕೂಡ ಒಂದ್ ಸ್ನಾನ ಮಾಡೋ ಟೈಮಿಗೆನೆ ಸಿಕ್ಬಿಡ್ತಾನೆ. ನನಗಂತೂ ಹೋದ್ ಸರಿ ಬಂದಾಗ್ಲೂ ಹಂಗೆ ಆಗಿತ್ತು. ಅಲ್ಲಲ್ಲ, ಮುಂದೆ ಕಟ್ಟಾಕಿದ್ರು, ಅವಾಗ ಪ್ರಶಾಂತ್ಗೆ ಸ್ನಾನ ಮಾಡಿಸ್ಕೊಂಡ್ ಕರ್ಕೊಂಡ್ ಬರ್ತಾ ಇದ್ರು. ಇವಾಗ ಕಂಜನ್ ಹೋಗ್ತಾ ಇದ್ದ, ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದ್ದ. ಅದಾದ್ಮೇಲೆ ಅಲ್ಲಿ ಫ್ರೂಟ್ಸ್ ಎಲ್ಲ ಕೊಡ್ತಾ ಇದ್ರು ಎಲಿಫೆಂಟ್ಸ್ಗೆಲ್ಲ, ಅದನ್ನೆಲ್ಲ ನೋಡಿದ್ವಿ. ತುಂಬಾನೇ ಖುಷಿ ಆಯ್ತು ಇವತ್ತಿನ ದಿನಾನ, ತುಂಬಾನೇ ಎಂಜಾಯ್ ಮಾಡ್ಕೊಂಡು ನಾವು ಏನ್ ಮಾಡಿದ್ವಿ. ಅದಾದ್ಮೇಲೆ ಇಲ್ಲಿ ಆನೆ ಬರ್ತಿದ್ದಂಗೆ ಈ ಕಡೆ ಕೊಂಬೆನೆ ಮುರಿದಾಕ್ಬಿಡ್ತು. ಅವಾಗಂತೂ ಭಯನೇ ಆಯ್ತು, ಏನ್ ಸೌಂಡು ಅಂತ ಹಿಂದಕ್ ತಿರ್ಗಿದ್ರೆ ನೋಡಿ ಎಲಿಫೆಂಟ್ ಅಲ್ಲೇ ಮರದ ಹತ್ರ ಕಟ್ಟಾಕಿದ್ರಲ್ವಾ, ಅದಕ್ಕೆ ಅದು ಕೊಂಬೆ ಎಲ್ಲ ಮುರ್ಕೊಂಡ್ ತಿಂತಾ ಇತ್ತು. ಅದಾದ್ಮೇಲೆ ಬಂದ್ವಿ ನಾವು ಅರಮನೆ ಮುಂದೆ ಎಲ್ಲ ಬಂದ್ಬಿಟ್ಟು ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ತಗೊಂಡ್ವಿ. ಒಳಗಡೆ ಹೋಗಕ್ಕಾಗ್ಲಿಲ್ಲ, ಯಾಕಂದ್ರೆ ನನ್ನ ತಂಗಿಯವ್ರು ಹೊರಟಿದ್ರು. ಹೋಗ್ತೀವಿ ಈವ್ನಿಂಗ್ ಆಗ್ಬಿಟ್ರೆ ಸ್ವಲ್ಪ ರಶ್ ಆಗುತ್ತೆ, ಅದಕ್ಕೋಸ್ಕರ ಹೋಗ್ತೀವಿ, ನಾಳೆ ರಜಾ ಇಲ್ಲ ಇವರಿಗೆ ಅಂತ ಅವ್ರು ಕೂಡ ಹೊರಡ್ತಾ ಇದ್ರು. ಆದ್ರೆ ಮುದ್ದಮ್ಮಂಗೆ ಆಲ್ರೆಡಿ ಗೊತ್ತಾಗ್ಬಿಡ್ತು, ಅವಳ ಮನೆಯಿಂದನೇ ಹೇಳ್ಕೊಂಡ್ ಕರ್ಕೊಂಡ್ ಬಂದಿದ್ಲಂತೆ, ನೀನು ಅಳ್ಬಾರ್ದು, ಆನೆ ಎಲ್ಲ ನೋಡ್ಕೊಂಡು ಇನ್ನೊಂದ್ಸರಿ ಬರ್ತೀವಿ ದೊಡಮ್ಮ ಅಂತ ಹೇಳ್ಬಿಟ್ಟು ಬರ್ಬೇಕು ಮನೆಗೆ ಅಂತ. ಆದ್ರೆ ಅವಳಿಗೆ ಆಲ್ರೆಡಿ ಗೊತ್ತಾಗಿತ್ತಲ್ವಾ, ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ಲು ಅವಳು, ಇಲ್ಲ ಇಲ್ಲೇ ಇರ್ಬೇಕು, ದೊಡ್ಡಮ್ಮ ಮನೆಗೆ ಹೋಗ್ತಾ ಇದೀವಿ ನಾವಿವಾಗ, ಊರಿಗೆ ಹೋಗ್ತಾ ಇಲ್ಲ ಅಂತ ಹಠ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡ್ರು. ಅದಾದ್ಮೇಲೆ ಊಟ ಮಾಡ್ಕೊಂಡು ಹೋಗೋಣ ಅಂತ ನಾವು JSS ಹತ್ರ ಒಂದು ಸಿಪಾಯಿ ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಹೋದ್ವಿ. ಅದು ಬಾರ್ ಅಂಡ್ ರೆಸ್ಟೋರೆಂಟ್ ಅಂದ್ ಮಕ್ಳೆಲ್ಲ ಇದಾರೆ, ಬೇಡ ಅಂದ್ಬಿಟ್ಟು ನಾವು ಮತ್ತೆ ನಮ್ಮನೆ ಹತ್ರ ಇರುವಂತ ಗೋಲ್ಡ್ ಮೆಸ್ಸಿಗೆ ಬಂದ್ವಿ. ಪರವಾಗಿಲ್ಲ ಇಲ್ಲೇ ತಿನ್ಕೊಳ್ಳೋಣ ಇವತ್ತು, ತುಂಬಾ ಹುಡ್ಕಕ್ಕಾಗಲ್ಲ ನಮ್ಗೆ ಬೇರೆ ಹೋಟೆಲ್ಸ್ ಎಲ್ಲ ಹೋಗ್ಬೇಕು ಅಂತ ಅಂದ್ರೆ. ಮಕ್ಳು ಕೂಡ ಟ್ಯೂಷನ್ ಇತ್ತು, ಅದಾದ್ಮೇಲೆ ಟ್ಯೂಷನ್ ಕೂಡ ಕಳಿಸ್ಬೇಕಾಗುತ್ತೆ 3 o'clockಗೆ.
ಲೇಟ್ ಆಗ್ಬಿಡುತ್ತೆ ಅಷ್ಟರಲ್ಲಿ ಅಂದ್ಬಿಟ್ಟು ನಾವು ಅಲ್ಲೇ ಗೌಡ್ರ ಮೆಸ್ಸಲ್ಲಿ ಊಟ ಎಲ್ಲ ಮಾಡ್ಕೊಂಡ್ವಿ. ಅದೆಲ್ಲ ರೆಕಾರ್ಡೇ ಮಾಡ್ಕೊಂಡಿಲ್ಲ ನಾನು, ಯಾಕಂದ್ರೆ ಮುದ್ದಮ್ಮ ಅಷ್ಟ್ರಲ್ಲಿ ಆಲ್ರೆಡಿ ಅವಳು ಹಠ ಸ್ಟಾರ್ಟ್ ಮಾಡ್ಕೊಂಡಿದ್ಲು, ಇಲ್ಲ ನನಗೆ ಬೆಂಗಳೂರಿಗೆ ಹೋಗಕ್ಕೆ ಇಷ್ಟ ಇಲ್ಲ, ನಾನು ಮೈಸೂರಲ್ಲೇ ಇರ್ಬೇಕು ಅಂತ. ಅದಕ್ಕೋಸ್ಕರ ನಾವು ಅದನ್ನೇ ಹೇಳ್ತಾ ಇದ್ದೀನಿ, ಹೋಗ್ಬೇಕು, ಹೋಗ್ಬಿಟ್ಟು ಬರ್ಬೇಕು ಅಂತ ನಾನು ಅವಳಿಗೆ ಸಮಾಧಾನ ಮಾಡ್ತಾ ಇದ್ದೀನಿ. ಮತ್ತೆ ದಸರಾಗ್ ಬರ್ತಾರೆ, ಆದ್ರೆ ಡೇಟ್ ಎಲ್ಲ ಕನ್ಫರ್ಮ್ ಇಲ್ಲ ಯಾವಾಗ ಬರ್ತಾರೆ. ಫಸ್ಟ್ ಬರ್ತಾರಾ, ಫಸ್ಟೇ ಪ್ರೋಗ್ರಾಮ್ ಸ್ಟಾರ್ಟ್ ಆದಾಗ ಬರ್ತಾರಾ, ಮಧ್ಯದಲ್ಲಿ ಬರ್ತಾರಾ ಅಂತ ಗೊತ್ತಿಲ್ಲ. ದಸರಾ ಟೈಮಿಗೆ ಬರ್ತಾರೆ, ಅಮ್ಮ ಕರ್ಕೊಂಡ್ ಬರ್ತಾರೆ, ಅದಕ್ಕೋಸ್ಕರ ನೀನ್ ಇವಾಗ ಹೋಗ್ಬೇಕು ಅವ್ರ ಜೊತೆ ಅಂತ ಹೇಳಿ ಸಮಾಧಾನ ಮಾಡಿ ಕಳ್ಸಿದ್ವಿ. ರೈಲ್ವೆ ಸ್ಟೇಷನ್ಗೆ ಬಿಟ್ಕೊಡಕ್ ಬಂದಾಗ ಸಖತ್ ನನ್ಗೋಳು ಬರ್ತಿತ್ತು, ಅಷ್ಟು ಹತ್ಕೊಂಡು ಹೋದ್ಲು ಪಾಪ. ಬಬ್ಲು ಆದ್ರೆ ಎಲ್ಲ ಕಡೆ ಹೋಗ್ಬೇಕಾದ್ರೆ ಹೋಗೋದು ಬರೋದು ಅಂತ ಸುಮ್ನಾಗ್ಬಿಡ್ತಾನೆ. ಇವಳಂಗಲ್ಲ, ಅವಳಿಗೆ ಬಂದ್ರೆ ಹೋಗಕ್ ಇಷ್ಟ ಆಗಲ್ಲ. ನಾವು ಕೂಡ ಅಲ್ಲಿಗೆ ಹೋದ್ರೆ ನಮ್ಮನ್ನು ಕೂಡ ಕಳ್ಸಕ್ ಇಷ್ಟ ಆಗಲ್ಲ, ಎಲ್ಲ ಒಟ್ಟಿಗೆ ಇರ್ಬೇಕು ಅಂತ ಇಷ್ಟ ಪಡ್ತಾಳೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.